ಸುವರ್ಣ, ಸುವರ್ಣ,
ಹಲೋ ಜಗನ್ನಾಥ್, ಈಗ ಬಂದ್ಯಾ?
ಏಕೆ ಬರಬಾರದಾಗಿತ್ತೆ?
ಹಾಗಲ್ಲ, ಮನೆಯಲ್ಲಿ ಯಾರಿಲ್ಲದ ವಿಚಾರ ನಿನಗೆ ಹೇಗೆ ತಿಳಿತು ಅಂತ ಕೇಳಿದೆ.
ಕಳ್ಳನಿಗೆ ಕಳವು ಹೇಗೆ ಮಾಡಿದೆ ಅಂತ ಕೇಳಿದರೆ ಕೇಳಿದವರ ಮನೆಯನ್ನೇ ಲೂಟಿ ಮಾಡಿ ಕಳವು ಮಾಡಿದ ವಿಧಾನ ತಿಳಿಸಬೇಕಾಗುತ್ತದೆ. ಹೆಂಗೋ ನಿಮ್ಮ ಅಕ್ಕ ಸಾವಿತ್ರಿ ಕೊಡ ತೆಗೆದುಕೊಂಡು ನೀರಿಗೆ ಹೋಗಿದ್ದನ್ನು ಕಂಡೆ. ಇನ್ನು ಬಸವರಾಜ ರಿಸಲ್ಟ್ ನೋಡಲು ಹೋದವನು ಇನ್ನೂ ಬಂದಿಲ್ಲವೆಂದು ನಿನ್ನ ಚೀಟಿ ಮುಖಾಂತರ ತಿಳಿದೆ. ಹೀಗೆ ಎಲ್ಲಾ ಜನರು ಹೋಗಿ ಒಂಟಿಯಾಗಿದೆ ನಿನ್ನ ಮನೆಗೆ ನೆಂಟನಾಗಿ ಬರುವುದು ಎಷ್ಟೊತ್ತಿನ ಮಾತು ಸುವರ್ಣ.
ಈಗ ಯಾರಾದ್ರೂ ಬಂದ್ರೆ
ತಂಗಿಯನ್ನು ನೋಡಲಿಕ್ಕೆ ಬಂದಿದೆ ಎಂದು ಹೇಳಿದರಾಯಿತು.
ಸರಿ, ಎಷ್ಟು ದಿವಸ ಅಂತ ಈ ರೀತಿ ಕದ್ದು ಮುಚ್ಚಿ ಕಾಲ ಕಳೀತೀರಾ ಹೇಳಿ?
ಇನ್ನು ಕೆಲ ಕಾಲ ಅಷ್ಟೇ ಸುವರ್ಣ. ಹಾ, ಈಗ ನನ್ನ ಗಂಡನ ನಡತೆ ಎಲ್ಲಿಗೆ ಬಂದಿದೆ?
ನಾ ಹಾಕಿದ ಗೆರೆ ದಾಟಿ ಮುನ್ನಡೆಯುವ ಧೈರ್ಯ ಅವನಿಗೆಲ್ಲಿ ಬರುತ್ತೆ? ಕುಳಿತುಕೊಳ್ಳಿ, ನಿಮಗೋಸ್ಕರ ಬಿಸಿ ಬಿಸಿ ಟೀ ಅಥವಾ ಕಾಫಿ ಮಾಡ್ಕೊಂಡು ಬರ್ತೀನಿ.
ಹಾ, ನಿಲ್ಲು ಸುವರ್ಣ, ಸದ್ಯ ನಾನು ಬೆಂಗಳೂರಿಗೆ ಹೋಗಬೇಕಾಗಿದೆ. ಅದಕ್ಕಾಗಿ ಐವತ್ತು ಸಾವಿರ ರೂಪಾಯಿ ಬೇಕಾಗಿತ್ತು.
ಟೀ ಜೊತೆಗೆ ಚಕ್ಕನ್ನ ತೆಗೆದುಕೊಂಡು ಹೋಗ್ಬೋದಲ್ಲ? ಕುಳಿತುಕೊಳ್ಳಿ, ತರ್ತೀನಿ.
ಬೇಗ ಬಂದುಬಿಡು ಸುವರ್ಣ. ಸುವರ್ಣ, ಸಿರಿ ಸಂಪತ್ತಿನ ಸೌಧವೇ ನಿನ್ನ ಕೈಯಲ್ಲಿರುವಾಗ ಯಾವುದಕ್ಕೂ ಅಂಜದೆ ಒಳಕದೆ ಮುನ್ನೆಜ್ಜೆ ಇಕ್ಕುತ್ತಾನೆ ಈ ಜಗನ್ನಾಥ. ಸುನೀಲ, ಸುಂದರವಾದ ಮಡದಿಯ ಯೌವನದ ಜೊತೆಗೆ ಮನೆಯಲ್ಲಿರುವ ಹಣವನ್ನು ಕಳೆದುಕೊಳ್ಳುವ ನಿನ್ನಂತ ಮೂಡ ನನ್ನ ಸ್ನೇಹಿತನಾಗಿ ಸಿಕ್ಕಿದ್ದು ನನ್ನ ಪೂರ್ವ ಜನ್ಮದ ಪುಣ್ಯ. ಮುಂದೊಂದು ದಿನ ನೀನು ಬೀದಿಯಲ್ಲಿ ಭಿಕ್ಷಾ ಪಾತ್ರೆಗೆ ಸರದಾನಾದಾಗ ಆ ದೇವರೇ ನಿನಗೆ ಗತಿ. ಸುವರ್ಣ, ನಾ ಬಯಸಿದಾಗ ನಿನ್ನ ತುಂಬು ದೇಹವನ್ನೇ ನನಗೆ ಅರ್ಪಿಸುವ ನಿನಗೆ ಶೀಘ್ರದಲ್ಲಿಗೆ ದಾರಿ ತೋರಿಸುವ ಹೊಂಚು ಹಾಕಿದ್ದಾನೆ ಈ ಮುತ್ಸದ್ದಿ ಜಗನ್ನಾಥ.
ತಗೊಳ್ಳಿ, ಸಾಕಾ ಅಥವಾ ಇನ್ನು ಬೇಕಾ?
ಹಾ ಸುವರ್ಣ, ಈ ಟೀಗಿಂತ ನಿನ್ನ ಈ ತುಂಬಗಲದ ಟೀ ತುಂಬಾ ಸೊಗಸಾಗಿದೆ.
ಹ್ಮ್ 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 ಈಗ ಯಾರಾದರೂ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ.
ಇರ್ಲಿ ಇರ್ಲಿ, ನಡೆದಿದ್ ನಡಿ.
ಬಂಗಾರದೆಲೆಯ ಮೇಲೆ ತಂಗಾಳಿ ಬೀಸಿ ಬಂತು, ಸಂಗಾತಿ ನಿನ್ನ ನೆನಪು ನನ್ನೆದೆಗೆ ತಂಪ ತಂತು. ಹೇ ಆ ಬಂಗಾರದೆಲೆಯ ಮೇಲೆ ತಂಗಾಳಿ ಬೀಸಿ ಬಂತು, ಬಂಗಾರದೆಲೆಯ ಮೇಲೆ ತಂಗಾಳಿ ಬೀಸಿ ಬಂತು. ನನ್ನ ನೆನಪು ನನ್ನೆದೆಗೆ ತಂಪ, ನಿನ್ನ ನೆನಪು ನನ್ನೆದೆಗೆ ತಂಪ. ಬಂಗಾರದೆಲೆಯ ಮೇಲೆ ತಂಗಾಳಿ ಬೀಸಿ ಬಂತು. ಕವನದ ಕೋಗಿಲೆ ಕೂಗಿತು ಕೂಹು ಕೂಹು, ಕವನದ ಕೋಗಿಲೆ ಕೂಗಿತು ಕೂಹು ಕೂಹು, ಮೆಲ್ಲ ಮೆಲ್ಲನೆ ಹೊರಗಿಳಿದು ಬಾರ ಚೆಲುವೆ.
ತಂಗಾಳಿ ಬೀಸಿ ಬಂತು. ಸ್ವಾತಿ ಮುತ್ತಿನ ಮಳಹನಿಯು ನೀನು ನಲ್ಲೇ. ಸ್ವಾತಿ ಮುತ್ತಿನ ಮಳಹನಿಯು ನೀನು ನಲ್ಲೇ, ಮೆಲ್ಲ ಮೆಲ್ಲನೆ ಧರೆಗಿಳಿದು ಬಾರ ಚಲುವೆ. ಬಂಗಾರದ ಎಲೆಯ ಮೇಲೆ ತಂಗಾಳಿ ಬೀಸಿ ಬಂತು. ನನ್ನದೇ ಬಡಿತವು ನಿನ್ನನ್ನೇ ಬಯಸಿ ಬಂದೆ, ನನ್ನದೇ ಬಡಿತವು ನಿನ್ನನ್ನೇ ಬಯಸಿ ಬಂದೆ, ಮೆಲ್ಲ ಮೆಲ್ಲನೆ ಧರೆಗಿಳಿದು ಬಾರ ಚಲುವೆ. ಲಾ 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 ಲಾ.
ಸುವರ್ಣ, ಇದೇನಮ್ಮ ಇದನ್ನೇನ್ ನೋಡ್ತಾ ಇದ್ದೀನಿ ನಾನು? ಅಲ್ಲ, ದೇವರಂತ ಗಂಡ ಇರ್ಬೇಕಾದ್ರೆ ಈ ರೀತಿ ಪರಪುರುಷನ ಜೋಡಿ ಚಕ್ಕಂದ ಮಾಡ್ತಾ ಇದೆಯಲ್ಲ, ನಾಚಿಕೆ ಆಗುದಿಲ್ವಾ ನಿನ್ನ ಹೇಸಿ ಜನ್ಮಕ್ಕೆ? ಏ ಅಲ್ವೇ, ಹೆಣ್ಣಾಗಿ ಹುಟ್ಟಿ ಇಂಥ ನೀಚ ಕೆಲಸಕ್ಕೆ ಕೈ ಹಾಕಿದೀಯಾ? ಹಿಂದೆ ಸತಿ ಸಾವಿತ್ರಿ ತನ್ನ ಗಂಡನ ಪ್ರಾಣವನ್ನ ಮರಳಿ ಪಡಿಬೇಕು ಅಂತ ಯಮನೊಂದಿಗೆ ಹೋರಾಡಿ ಗಂಡನ ಪ್ರಾಣವನ್ನ ಮರಳಿ ಪಡೆದ್ಲು. ಇನ್ನು ಗಂಡ ಹುಚ್ಚಿನಾದ್ರೂ ಕೂಡ ಅವರಲ್ಲಿ ದೈವತ್ವವನ್ನು ಕಾಣ್ತಾ ಗಂಡನ ದಾರಿಯಲ್ಲಿ ನಡೆದ್ಲು ಆ ಹೇಮರೆಡ್ಡಿ ಮಲ್ಲಮ್ಮ. ಅಂತವರು ಹುಟ್ಟಿದ ಭೂಮಿಯಲ್ಲಿ ಹುಟ್ಟಿ ಇಂಥ ನೀಚ ಕೆಲಸವನ್ನ ಮಾಡ್ತಾ ಇದೆಯಲ್ಲ, ನೀನು ಕೂಡ ಒಂದು ಹೆಣ್ಣ. ಯಾಕೆ ಯಾಕೆ ಈ ರೀತಿ ಮಾಡ್ತಾ ಇದೀಯ ಹೇಳು? ಮೊದಲು ಇವನಾರು ಅಂತ ಹೇಳು.
ಏ ಸಾವಿತ್ರಿ, ಬಾಯಿ ಬಿಗಿ ಹಿಡಿದುಕೊಂಡು ಮಾತಾಡು.
ಸಾವಿತ್ರಿ,
ಮನೆಗೆ ಬಂದ ನಮ್ಮ ಅಣ್ಣನ ಜೊತೆ ಮಾತನಾಡ್ತಾ ನಿಂತ್ರೆ ಸಂಶಯವಾಗಿ ಮಾತನಾಡೋದು ಸರಿಯಲ್ಲ.
ಏಯ್ ಮೊಚ್ಚೆ ಬಾಯ್ನ ಅಣ್ಣ ಇವನಾವ ಸೀಮೆ ಅಣ್ಣನೇ? ಅಣ್ಣ ತಂಗಿ ಅಂತ ಹೇಳ್ತಾ ಇಂಥ ಹೊಲಸು ಕೆಲಸವನ್ನ ಮಾಡ್ತಾ ಇದ್ದೀರಲ್ಲ, ನೀವು ಕೂಡ ಒಬ್ಬ ಮನುಷ್ಯರ. ಏಯ್, ಅಣ್ಣ ಎಂಬ ಪದದ ಅರ್ಥ ಏನಾದ್ರೂ ನಿನ್ಗೆ ಗೊತ್ತಿದೆಯೇನೆ?
ಸಾವಿತ್ರಿ,
ರಕ್ತವನ್ನು ಹಂಚಿಕೊಂಡು ಹುಟ್ಟಿದ್ರೆ ಮಾತ್ರ ಅಣ್ಣ ತಂಗಿ ಅಂತ ಅನ್ನಿಸ್ಕೊಳ್ಳೋದಿಲ್ಲ. ಪವಿತ್ರವಾದ ರಕ್ಷಾಬಂಧನದ ದಿವಸ ಒಂದು ಹೆಣ್ಣು ಒಬ್ಬ ಅನ್ಯ ಪುರುಷನಿಗೆ ಒಂದು ಸಾರಿ ರಾಖಿ ಕಟ್ಟಿದ್ರೆ ಮುಗಿದು ಹೋಯ್ತು. ಅವಳು ಸಾಯೋ ತನಕ ಅವಳ ಭಾರ ಆ ಅಣ್ಣನಿಗೆ ಸೇರಿತು. ಅಂಥದ್ರಲ್ಲಿ ಅಂತ ಪವಿತ್ರವಾದ ಸಂಬಂಧದ ಅರ್ಥವನ್ನು ಗೊತ್ತಿರದೆ ಇಂಥ ನೀಚ ಕೆಲಸವನ್ನ ಮಾಡ್ತಾ ಇದ್ದೀರಲ್ಲ, ನೀವು ಮನುಷ್ಯರೇ ಅಲ್ಲ. ನಿಮ್ಮಂತ ಪಾಪಿಗಳನ್ನ ಸುಮ್ಮನೆ ಬಿಡಬಾರ್ದು. ನಡು ದಾರಿಯಲ್ಲಿ ನಿಲ್ಲಿಸಿ ಮೆಟ್ಟಿನಿಂದ ಹೊಡಿಬೇಕು. ಆಗ್ಲೇ ಅಣ್ಣ ತಂಗಿ ಅನ್ನೋ ಪದಕ್ಕೆ ಅರ್ಥ ಸಿಗೋದು.
ಸಾವಿತ್ರಿ, ಇಲ್ಲ ಸಲ್ಲದ ವಿಷಯದ ಬಗ್ಗೆ ತಿಳಿಸಿಕೊಂಡ್ರೆ ಪರಿಣಾಮ ನೆಟ್ಟಗಿರಕಲ್ಲ ಜೋಕೆ.
ಏನೋ ಏನೋ ಮಾಡ್ತೀಯ? ಯಾರಿಲ್ಲದ ಸಮಯದಲ್ಲಿ ಮನೆಗೆ ನುಗ್ಗಿ ಈ ರೀತಿ ಪರಸ್ತ್ರೀ ಜೋಡಿ ಚಕ್ಕಂದ ಮಾಡ್ತಾ ಇದೆಯಲ್ಲ, ಅದನ್ನ ಮೊದಲು ನೀನ್ ಅರ್ಥಕೋ. ಈ ನಿನ್ನ ನಾಲಿಗೆಯನ್ನ ಮೊದಲು ಹಿಡಿತದಲ್ಲಿಟ್ಟುಕೊಂಡು ಮಾತಾಡು.
ನೋಡು ಸಾವಿತ್ರಿ, ನೀನು ಹೆಣ್ಣು ಹೆತ್ತಳು ಇರಬಹುದು, ಸ್ವಲ್ಪ ವಿಚಾರಿಸಿ ಅಪವಾದ ಹೊರಿಸು.
ಸುಮ್ಮನೆ ಇರಣ್ಣ, ಹೆತ್ರಲ್ಲವೇ ಇವಳು ಮಾತನಾಡೋದು. ಗಂಡು ಇಲ್ಲ ಹೆಣ್ಣು ಇಲ್ಲ, ಹೇಗೆ ಬಂಜೆಯಾಗಿ ಕಾಲ ನೂಕೋದನ್ನ ಆ ಭಗವಂತ ಇವಳ ಹಣೆಯಲ್ಲಿ ಬರೆದು ಕಳಿಸಿದ್ದಾನೆ.
ಶಿವ ಶಿವ, ಕೇಳಲಾರೆ ಕೇಳಲಾರೆ ಕರ್ಣ ಕಠೋರವಾದ ಶಬ್ದಗಳನ್ನ. ಸುವರ್ಣ, ಮಾತಾಡಮ್ಮ, ಮಾತಾಡು. ನನಗೆ ಮಕ್ಕಳಿಲ್ಲ, ನಾನು ಬಂಜೆ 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 ಅಂತ ಸಾವಿರ ಸಾರಿ ಹೇಳು. ನಾನು ಬೇಡ ಅಂತ ಹೇಳೋದಿಲ್ಲ, ಆದ್ರೆ ಮೊದಲು ಇವನಾರು ಅಂತ ಹೇಳು.
ಏ ಮುಚ್ಚ ಬಾಯಿನ, ನಾ ಹಾಕಿದ ಅನ್ನವನ್ನು ಬಿಟ್ಟು ತಿನ್ನುವ ನಾಯಿ ನೀನು. ಇನ್ನೊಂದು ಮನೆಗೆ ಬಂದು ಬಾಯಿಗೆ ಬಂದ ಹಾಗೆ ಮಾತನಾಡ್ತಿದ್ದೀಯಾ? ಇವರು ಯಾರು ಅಂತ ಕೇಳ್ತಿದ್ದೀಯಾ? ನಡಿಯೇ ಇಲ್ಲಿಂದ, ನಡಿಯೇ.
ಏ ಸುವರ್ಣ, ನನ್ನ ಅತ್ತಿಗೆ ಮೇಲೆ ಕೈ ಮಾಡುವಷ್ಟು ಹದ್ದು ಮೀರಿದೆಯಾ ಕತ್ತೆ? ಮದುವೆಯಾಗುವ ಮುಂಚೆಯೇ ನಿನ್ನ ಇಷ್ಟು ವರ್ತನೆ ಇರುವಾಗ ಮದುವೆ ಆದ ಮೇಲೆ ಇನ್ನೇನು ಮಾಡಬಹುದು? ಅಣ್ಣನ ಹೆಂಡತಿಯಾಗಿ ಬರುವಳೆಂದು ಸುಮ್ಮನಿರಬೇಕಾಗಿದೆ.
ಯಾಕೆ ಮತ್ತೊಂದು ಸಾರಿ ಮದುವೆ ಆಗ್ಬೇಕಾಗಿತ್ತೇನು? ಮದುವೆ ಮಾತು ಮುಗಿದು ಬಹಳ ದಿನವಾಗಿ ಹೋಗಿದೆ. ಪಾಪ ಈಗ ಬಂದಿದ್ದೀಯಾ, ಗೊತ್ತಿಲ್ಲ ಅಂತ ಅನ್ಸುತ್ತೆ.
ಇದೇನು ಅತ್ತಿಗೆ, ಇವರಾಡುವ ಮಾತು ವಿಚಿತ್ರವಾಗಿದೆಯಲ್ಲ.
ಇಲ್ಲಪ್ಪ, ವಿಚಿತ್ರವೇನೂ ಇಲ್ಲ, ಎಲ್ಲವೂ ಸಚಿತ್ರವಾಗಿ ಇದೆ. ಅವಳು ಹೇಳಿದ ಹಾಗೆ ಸುನಿಲನ ಜೋಡಿ ಇವಳ ಮದುವೆ ಮುಗಿದು ಹೋಗಿದೆಯಪ್ಪ, ಮುಗಿದು ಹೋಗಿದೆ.
ಇದನ್ನೇನು ಹೇಳುತ್ತಿರುವೆ ಅತ್ತಿಗೆ? ಒಡ ಹುಟ್ಟಿದವರನ್ನೇ ಬಿಟ್ಟು ಮದುವೆಯಾದನೇ ನನ್ನಣ್ಣ ಸುನೀಲ.
ಹೌದು, ಈ ನನ್ನ ತಂಗಿ ಸೋನಾಳಿಗೂ ನಿನ್ನಣ್ಣ ಸುನಿಲಗೂ ಮದುವೆ ಆಗಿ ಹೋಗಿದೆ. ಪಾಪ, ನೀನು ಇದ್ದರೆ ಏನಾದರೂ ಸಿಗ್ತಿತ್ತೋ ಏನೋ. ಹಾ ಹಾ ಹಾಗಲ್ಲ, ನಿನ್ನ ಮುದ್ದಣ್ಣನ ತಲೆಯ ಮೇಲೆ ಮಂಗಲಾಕ್ಷತಿನ ಹಾಕುವ ಸಂಭ್ರಮ ಸಿಗ್ತಿತ್ತೇನೋ ಅಂದೆ.
ಲೇ ಜಗನ್ನಾಥ, ಕೊನೆಗೂ ನಿನ್ನ ಛಲವನ್ನು ತೀರಿಸಿಕೊಂಡೆ ಅಲ್ಲವೇ? ಹೇ, ಕೌರವರಿಗೆ ಹಿಂದೆ ಜಯ ಸಿಕ್ಕಿದ್ದು ಕೇವಲ ಕ್ಷಣಿಕವಾಗಿ, ಮುಂದೆ ಪಾಂಡವರಿಂದಲೇ ಕುರುಕ್ಷೇತ್ರದಲ್ಲಿ ನಿರ್ನಾಮವಾದರು ಎಂದನು ಮರೆಯಬೇಡ. ಲೇ ಜಗನ್ನಾಥ, ನೀನು ನನ್ನ ಮನೆತನಕ್ಕೆ ದ್ರೋಹವೆಸಗಿದ್ದೇ ಆದರೆ ನಿನ್ನ ರಕ್ತದಿಂದ ನನ್ನ ಹಿರಿಯರ ರಕ್ತಕ್ಕೆ ಮಜ್ಜನ ಮಾಡಿಸಿ ಕುದಿಯುತ್ತಿರುವ ನನ್ನ ರಕ್ತಕ್ಕೆ ಶಾಂತಿ ದೊರಕಿಸಿಕೊಳ್ಳುವೆ ಜಗನ್ನಾಥ, ಶಾಂತಿ ದೊರಕಿಸಿಕೊಳ್ಳುವೆ.
ಹ್ಮ್ ಬಸವರಾಜ, ನಾಯಿ ಬೊಗಳಿದರೆ ಸಿಂಹವಾಗಬಲ್ಲದೆ. ನಿನ್ನ ಯೋಗ್ಯತೆ ಇಲ್ಲಿ, ನನ್ನ ಯೋಗ್ಯತೆ ಇಲ್ಲಿ. ಚೋಟ ಇದ್ದ ನೀನು ಕೋಟ ಬುದ್ಧಿ ತೋರಿಸಬೇಡ. ಇನ್ನು ಮುಂದಿನ ನಾಟ ಏನು ನಡೆಯುವುದಿಲ್ಲ. ಇದುವರೆಗೆ ನನ್ನನ್ನು ಎದುರು ಹಾಕೊಂಡ್ರೆ ಯಾರು ಉಳಿದಿಲ್ಲ ಮರಿ. ಒಂದು ವೇಳೆ ಯಾರಾದರೂ ಎದುರು ಹಾಕಿಕೊಂಡರೆ ಅವರನ್ನು ಮುಗಿಸುವುದೇ ನನ್ನ ಗುರಿ.
ಲೇ ಜಗನ್ನಾಥ, ನೀನು ನನ್ನ ಭುಜದ ಮೇಲೆ ಕೈ ಇಟ್ಟು ಅಪಹಾಸ್ಯ ಮಾಡಬಹುದು, ಆದರೆ ಮುಂದೆ ಇದೆ ನಿನ್ನ ದೇಹವನ್ನು ಕೊಚ್ಚಿ ಹೊತ್ತು ಕಾಗೆಗಳಿಗೆ ಎಡೆಯನ್ನಿಟ್ಟಾಗ ತಿಂದ ಕಾಗೆಗಳೇ ನಿನಗೆ ಅಪಹಾಸ್ಯ ಮಾಡಿ ತಿಂದು ಹಾಕುತ್ತವೆ ನಿನ್ನ ಮಾಂಸದ ಮುದ್ದೆಗಳನ್ನು. ಜೋಕೆ,
ಚೋಟ ಇದ್ದ ನೀನು ನನ್ನ ಮುಂದೆ ಕೋಟ ಬುದ್ಧಿ ತೋರಿಸಬೇಡ. ಇನ್ನು ಮುಂದೆ ನಿನ್ನ ಆಟ ಏನು ನಡೆಯುವುದಿಲ್ಲ. ಮೊದಲು ಈ ಮನೆಯಿಂದ ಹೊರಬೀಳು. ನನ್ನನ್ನು ಹೊರದಪ್ಪಲು ನೀನ್ಯಾರು?
ಈ ಮನೆಯ ಹಕ್ಕುದಾರ.
ಯಾರು ಈ ಮನೆಯ ಹಕ್ಕುದಾರ? ಹಕ್ಕಿನ ಪತ್ರವನ್ನು ತೆಗೆದುಕೋ.
ಇದೆಲ್ಲ ಸುಳ್ಳು, ಇದೆಲ್ಲ ಮೋಸ.
ಹ್ಮ್ ಅಯ್ಯಯ್ಯೋ, ಎಂಥ ಒಳ್ಳೆ ಕೆಲಸ ಮಾಡಿಬಿಟ್ಟಿಯೋ. ಅದು ಡೂಪ್ಲಿಕೇಟು, ಒರಿಜಿನಲ್ಲು ಇಲ್ಲಿದೆ.
ನೀವೆಲ್ಲ ಮೋಸದಿಂದ ಬರೆಸಿಕೊಂಡಿದ್ದೀರಿ.
ಹ್ಮ್.
ಇದೆಲ್ಲ ಸುಳ್ಳು, ಮೋಸ.
ಹೌದು ಬಸವರಾಜ, ನಾವೆಲ್ಲ ಇವರ ಆಳು ಮಕ್ಕಳು. ಮನೆ ಒಡೆಯುವುದು ನಮಗಿಷ್ಟವಿಲ್ಲ. ಫ್ಯಾಕ್ಟ್ರಿ, ಹೊಲ, ಗದ್ದೆ ಸುನೀಲನ ಹೆಸರಿಗೆ ಬರೆದು ಎರಡಾಗುವ ಮನೆಯನ್ನು ಒಡೆಯದಂತೆ ನೋಡಿಕೊಳ್ಳುತ್ತೇವೆ ಬಸವರಾಜ.
ಅಣ್ಣ, ಇದಕ್ಕೆ ನನಗೆ ಒಪ್ಪಿಗೆ ಇಲ್ಲ.
ಬಸವರಾಜ, ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ಒಪ್ಪಿಕೋ ಬಸವರಾಜ, ಒಪ್ಪಿಕೋ.
ಅಣ್ಣ,
ಬಸವರಾಜ, ತಂದೆಗೆ ಕೊಟ್ಟ ಮಾತಿನ ಪ್ರಕಾರ ನಾನು ನಡೆದುಕೊಂಡಿದ್ದೇನೆ. ನಾ ಕೊಟ್ಟ ಮಾತಿಗೆ ನೀ ನಡೆದುಕೊಳ್ಳದಿದ್ದರೆ ನನ್ನ ನಾನೇ ಬಸವರಾಜ, ನನ್ನ ನಾನೇ. ಇಲ್ಲಿಯವರೆಗೆ ನಾ ಇಟ್ಟ ವಿಶ್ವಾಸ ಹರಿದು ಹೋಯಿತೆಂದು ತಿಳಿದು ಎಲ್ಲಿಯಾದರೂ ದೂರ ಹೊರಟು ಹೋಗುತ್ತೇನೆ, ದೂರ ಹೊರಟು ಹೋಗುತ್ತೇನೆ. ಒಪ್ಪು ಬಸವರಾಜ, ನಿನ್ನ ಕೈ ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ, ಒಪ್ಪು ಬಸವರಾಜ.
ಅಣ್ಣ,
ವೈದ್ಯರ ಆಗುವುದಿಲ್ಲ, ಆಗಿ ಹೋಗಿದೆಯಪ್ಪ. ನೋಡು, ಇನ್ನು ಮುಂದೆ ನೀನೇನೇ ಕೇಳಬೇಕಾದ್ರೂ ಕೂಡ ನನ್ನನ್ನ ನಿಮ್ಮಣ್ಣನನ್ನಲ್ಲ, ನಿಮ್ಮಣ್ಣ ಸುನೀಲ ಹಾಗೂ ಏ ನಿನ್ನ ಅತ್ತಿಗೆ ಏನಪ್ಪ.
ಅಯ್ಯೋ ದುರ್ವಿಧಿಯೇ, ಹಿಂದೆ ನಾಲ್ಕು ಜನಕ್ಕೆ ಕೈ ಎತ್ತಿ ನೀಡಿದ ಈ ನನ್ನ ಕೈಗಳು ನನಗೆ ಹಣ ಬೇಕೆಂದಾಗ ಬೇರೆಯವರ ಮುಂದೆ ಕೈ ಚಾಚುವಾಗುತ್ತಾಯಿತೆ. ದೈವ ಇಟ್ಟಂತಾಗಲಿ. ಅಣ್ಣ, ನನ್ನ ರಿಸಲ್ಟು ಫಸ್ಟ್ ಕ್ಲಾಸಿನಲ್ಲಿ ಪಾಸ್ ಆಗಿದೆ. ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಸ್ವಲ್ಪ ಹಣ ಬೇಕು, ಅದಕ್ಕಾಗಿ.
ಓಹೋ, ಬಾಯಿಗೆ ಬಂದಂತೆ ಮಾತನಾಡಿದ ಭೂಪ ಈಗ ಬಂದಿದ್ದಾನೆ ಹಣ ಕೇಳಲಿಕ್ಕೆ. ನಾಚಿಕೆ ಬರುವುದಿಲ್ಲವೇ ನಿನ್ನ ಹೇಸಿ ಜನ್ಮಕ್ಕೆ?
ಅಣ್ಣ ಅಂತ ಕರೀಲಿಕ್ಕೆ ನಾಚಿಕೆ ಅಣ್ಣ. ನೀನು ಹಾಗೆ ಕೊಡುವುದು ಬೇಡಣ್ಣ. ನನಗೆ ಬರುವುದನ್ನು ನೀನೇ ಇಟ್ಟುಕೊಂಡಾದರೂ ನನಗೆ ಹಣ ಕೊಡಣ್ಣ, ಹಣ ಕೊಡು.
ಎಲ್ಲಿದೆ ನಿನಗೆ ಬರುವ ಆಸ್ತಿ? ಎಲ್ಲದಕ್ಕೂ ಹಣ ಕೇಳುತ್ತಾ ಹೋದರೆ ಮನೆ ಭಾರ ಹೊತ್ತು ನಾನು ಸಂಬಳ ಇಲ್ಲದೆ ಇರಬೇಕಾಗುತ್ತದೆ. ಬಾಸುವಣ್ಣ, ಈ ತಲೆ ತಿರುಕನ ಕೂಡ ಏನು ಮಾತು? ಮನೆ ಊಟ ಮಾಡಿ ಕೆಲಸ ಮಾಡುವುದಾದರೆ ಮಾಡಲಿ, ಇಲ್ಲದಿದ್ದರೆ ಹಾಳಾಗಿ ಹೋಗಲಿ.
ಬಸವರಾಜ, ಹೋಗ್ಲಿ ಬಿಡಪ್ಪ, ಆಗುವುದೆಲ್ಲ ಆಗಿ ಹೋಯ್ತು. ತಡಿ, ಒಳಗಡೆಯಿಂದ ಒಡವೆಗಳನ್ನು ತರ್ತೀನಿ, ಅದನ್ನ ಮಾರಿ ನೀನು ಹಣ ತೆಗೆದುಕೊಳ್ಳಿವಂತೆ.
ಬೇಡ ಅತ್ತಿಗೆ, ಬೇಡ. ಆ ನಿನ್ನ ಒಡವೆಗಳು ಬೇಡಮ್ಮ. ಅವು ನಿನ್ನ ತವರಿನವರು ನಿನಗೆ ಕೊಟ್ಟ ವಸ್ತ್ರಗಳಮ್ಮ. ಅವುಗಳನ್ನು ತೆಗೆದುಕೊಂಡು ನಾನೇನು ಮಾಡಲಿ? ತಾಯಿಯ ಹತ್ತ ತಾಯಿಯ ಸಮಾನಾಳಾದ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲಿರಲಿ ಅಮ್ಮ, ಸದಾ ನನ್ನ ಮೇಲಿರಲಿ.
ಬಸವರಾಜ, ಮತ್ತೆ ಹಣವನ್ನೆಲ್ಲಿ ಹುಡುಕ್ತೀಯ ಬಸವರಾಜ?
ಅಣ್ಣ, ಹಣವಿಲ್ಲದೆ ಕೆಲಸ ನಡೆಯದಂತೂ ಸಾಧ್ಯವಿಲ್ಲ. ಈ ದುಸ್ತರ ಸ್ಥಿತಿಯಲ್ಲಿ ಯಾವುದಾದರೂ ಕೆಲಸವನ್ನು ಮಾಡುತ್ತಾ ಹೊಟ್ಟೆ ಹರಿದುಕೊಳ್ಳುತ್ತೇನೆ.
ಬಸವರಾಜ, ಇದೇನಪ್ಪ ನೀನು ಕೆಲಸವನ್ನು ಮಾಡ್ತೀಯ? ಈ ನಿನ್ನ ಕೋಮಲವಾದ ಕೈಗಳಿಂದ ನೀನು ಯಾವ ಕೆಲಸವನ್ನ ಅಂತ ಮಾಡ್ತೀಯಪ್ಪ? ಇಲ್ಲ, ನಿನಗೆ ಕೆಲಸ ಕೊಡುವಷ್ಟು ಈ ಸಮಾಜ ಇನ್ನೂ ಮುಂದುವರೆದಿಲ್ಲ. ತಡಿಯಪ್ಪ, ಒಡವೆಗಳನ್ನು ತರ್ತೀನಿ, ಮೊದಲು ಅದನ್ನು ಮಾರಿ ಹಣ ತೆಗೆದುಕೊಳ್ಳಿವಂತೆ.
ಬೇಡ ಅತ್ತಿಗೆ,
ಕೊಡು ಸಾವಿತ್ರಿ. ಅವಿಷ್ಟು ಸಾಮಾನಿಂದ ಬರುವ ಹಣದಿಂದ ಅವನಿಗೆ ಸಾಕಾಗಲಿಕ್ಕಿಲ್ಲ. ನಿನ್ನ ಮೈ ಮೇಲೆ ಒಡವೆ ಎಲ್ಲವನ್ನು ಕೊಡು. ಅಷ್ಟೇ ಅಲ್ಲ, ನಿನ್ನ ಕೊರಳಲ್ಲಿರುವ ಮಾಂಗಲ್ಯವನ್ನು ಬಿಚ್ಚಿಕೊಡು. ಒಬ್ಬ ಸಾಧ್ವಿ ತನ್ನ ಮೈದನ ಏಳಿಗೆಗಾಗಿ ತನ್ನ ಕೊರಳಿನ ಮಾಂಗಲ್ಯವನ್ನೇ ಕೊಟ್ಟಳೆಂದು ಇತಿಹಾಸದ ಪುಟ ಪುಟಗಳಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಲಿ. ಕೊಡು ಸಾವಿತ್ರಿ, ಏಕೆ ಸಂಶಯವೇ?
ಛೀ ಛೀ, ಎಂಥ ಮಾತನ್ನು ಮಾತಾಡ್ತೀರಿ ನೀವು ಸ್ವಾಮಿ. ಈ ಮುಕ್ತಿ ಮಾಂಗಲ್ಯವನ್ನು ಕಟ್ಟಿದ ನನ್ನ ಪಾಲಿನ ದೇವರೇ ನನ್ನ ಕಣ್ಣೆದುರುಗಡೆ ಇರಬೇಕಾದ್ರೆ ಇನ್ನು ಈ ಬಂಗಾರದ ತಾಳಿನ ತೆಗೆದುಕೊಂಡು ನಾನಾದ್ರೂ ಏನ್ ಮಾಡ್ಲಿ? ಆಗ್ಲಿ ರೀ, ನಿಮ್ಮ ಮಾತಿನಂತೆ ಆಗ್ಲಿ.
ನಿಲ್ಲು ಅತ್ತಿಗೆ.
ಏಕೆ ಬಸವರಾಜ?
ಅತ್ತಿಗೆ, ತನ್ನ ಸ್ವಾರ್ಥಕ್ಕಾಗಿ ಅತ್ತಿಗೆಯ ಮಾಂಗ್ ಕೊರಳಲ್ಲಿರುವ ಮಾಂಗಲ್ಯವನ್ನು ಒಯ್ದೊಯ್ಯುವ ಬಂಡನ, ಹೊಟ್ಟೆ ತುಂಬಿಸಿಕೊಳ್ಳುವ ಬಂಡ ನಾನಲ್ಲಮ್ಮ. ಪರನಾರಿಯರ ಮಾಂಗಲ್ಯವನ್ನು ಕಾಪಾಡುವ ನಾನು ನಿನ್ನ ಕೊರಳಲ್ಲಿರುವ ಮಾಂಗಲ್ಯವನ್ನು ತೆಗೆದುಕೊಂಡು ಹೋಗಿ ನಾನೇನು ಮಾಡಲಮ್ಮ? ನಿನ್ನಲ್ಲಿ ಕೈ ನಿನ್ನ ಕೈಯಲ್ಲಿರುವ ಸಾಮಾನುಗಳನ್ನು ಮಾತ್ರ ಒಯ್ಯುತ್ತೇನೆ ತಾತಾಯಿ.
ಕೊಡು ಸಾವಿತ್ರಿ, ಬೇಗ ಹೋಗಿ ಕೆಲಸ ಮುಗಿಸಿಕೊಡ್ರಿ.
ತೆಗೆದುಕೊಳ್ಳಪ್ಪ, ಇದನ್ನು ಮಾರಿ ಹಣ ತೆಗೆದುಕೋ. ಅದ್ರಲ್ಲಿ ನಿನ್ನ ಕೆಲಸವನ್ನು ಆದಷ್ಟು ಬೇಗನೆ ಮುಗಿಸ್ಕೊ.
ಅತ್ತಿಗೆ, ಸಿರಿ ಸಂಪತ್ತಿನಲ್ಲಿದ್ದಾಗ ದಾನ ಧರ್ಮ ಮಾಡಿದ ನಿನ್ನ ಕೈಗಳಿಂದ ಈ ನಿನ್ನ ಮೈ ಮೇಲಿರುವ ಬಂಕ್ ಒಡವೆಗಳನ್ನು ಪಡೆಯುವ ಸಂದರ್ಭ ಬಂದೊದಗಿತಲ್ಲ ತಾಯಿ. ಹಿಂದೆ ಈ ಮನೆಯಲ್ಲಿದ್ದ ಹಿಂದಿನ ತೇಜಸ್ಸು, ನಿನ್ನ ಮೈ ಮೇಲಿರುವ ಒಡವೆಗಳು ನನ್ನ ಕೈಗೆ ಬಂದಾಗ ಕಳೆದುಕೊಂಡ ತೇಜಸ್ಸನ್ನು ಹೊಂದಿತು ಅತ್ತಿಗೆ, ಕಳೆದುಕೊಂಡ ತೇಜಸ್ಸನ್ನು ಹೊಂದಿತು.
ಮನದಲ್ಲಿ ಆಸೆಯು ಬೇರೆ, ಬದುಕಲ್ಲಿ ನಡೆಯುವುದು ಬೇರೆ. ವಿಧಿ ಬರುವ ಕವಿತೆ ಬೇರೆ, ಆ ಕವಿತೆ ರಾಗ ಬೇರೆ, ನೀ ನಡೆಯುವ ಹಾದಿ ಬೇರೆ, ಮುಂದೇನೋ ಕಾಣಲಾರೆ. ಮನದಲ್ಲಿ ಆಸೆಯು ಬೇರೆ, ಬದುಕಲ್ಲಿ ನಡೆಯುವುದು ಬೇರೆ. ವಿಧಿ ಬರೆದ ಕವಿತೆ ಬೇರೆ, ಆ ಕವಿತೆ ರಾಗ ಬೇರೆ, ನೀ ನಡೆಯುವ ಹಾದಿ ಬೇರೆ, ಮುಂದೇನೋ ಕಾಣಲಾರೆ. ಮನದಲ್ಲಿ ಆಸೆಯು ಬೇರೆ, ಬದುಕಲ್ಲಿ ನಡೆಯುವುದು ಬೇರೆ, ನಡೆಯುವುದು ಬೇರೆ, ನಡೆಯುವುದು ಬೇರೆ.